Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಷಯ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂದರೆ ನಾಟಿಕೋಳಿಗಿಲ್ಲ ಸರಿಸಾಟಿ. ಈ ವಿಡಿಯೋದಲ್ಲಿ ಕಾಣಿಸ್ತಾ ಇರೋಂಥ ಕೋಳಿಗಳೆಲ್ಲ ನಾವು ಸಾಕಿರೋದೆ ಫ್ರೆಂಡ್ಸ್. ನಾಟಿಕೋಳಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಇಷ್ಟ. ಅದರಲ್ಲೂ ಗೌಡ್ರಿಗಂತೂ ತುಂಬಾ ಫೇವ್ರೆಟ್. ನಾಟಿಕೋಳಿ ಅಂದ್ರೇ ಫೇವ್ರೆಟ್. ನನಗೆ ಗೊತ್ತಿರೋಷ್ಟು ನಾಟಿಕೋಳಿ ಬಗ್ಗೆ ಹೇಳಬೇಕು ಅಂತ ಇದ್ದೀನಿ ಫ್ರೆಂಡ್ಸ್. ಅದೇನೆಂದರೆ ನಾಟಿ ಕೋಳಿಗಳನ್ನ ಬೆಳೆಯಲು 200 ದಿನ ತಗೋತಾರೆ. ಆದರೆ ಬಾಯ್ಲರ್ ಕೋಳಿ ಬೆಳೆಯಲು 45 ದಿನದಲ್ಲಿ ಬೆಳೀತಾರೆ ಫ್ರೆಂಡ್ಸ್. ಬಾಯ್ಲರ್ ಕೋಳಿನ ಯಾಕೆ ಬೇಗ ಬೆಳೀತಾರೆ ಅಂದರೆ ಅದಕ್ಕೆ ಇಂಜೆಕ್ಟ್ ಮಾಡ್ತಾರೆ, ಇಂಜೆಕ್ಷನ್ಸ್ ಎಲ್ಲ ಇಂಜೆಕ್ಟ್ ಮಾಡ್ತಾರೆ. ಆದರೆ ನಾಟಿ ಕೋಳಿಗೆ ಆ ಥರ ಎಲ್ಲ ಏನೂ ಇಲ್ಲ. ತೋಟದಲ್ಲೆಲ್ಲ ಓಡಾಡಿಕೊಂಡು ಬೆಳ್ಕೊಂಡು ಆರಾಮಾಗಿ ತಿನ್ಕೊಂಡಿರ್ತವೆ. ಹಾಗಾಗಿ ನಾಟಿ ಕೋಳಿ ತಿನ್ನೋರಿಗೆ ಅತಿ ಅಂದರೆ ನಾಟಿ ಕೋಳಿನಲ್ಲಿ ಅತಿ ಹೆಚ್ಚು ಪೌಷ್ಟಿಕಾಂಶ ಆ್ಯಂಡ್ ಕ್ಯಾಲ್ಸಿಯಂ ಸಿಗುತ್ತೆ. ಇನ್ನು ನಾಟಿ ಕೋಳಿ ಮೊಟ್ಟೆ ಅಂತೂ ತುಂಬಾ ಒಳ್ಳೆಯದು ಎಲ್ರಿಗೂ. ಅದರಲ್ಲೂ ಮಹಿಳೆಯರಿಗೆ ತುಂಬ ಒಳ್ಳೆಯದು. ಇದರಲ್ಲಿ ಪ್ರೋಟೀನ್ ಅಧಿಕವಾಗಿರ್ತದೆ. ಅದರಿಂದ ಅವ್ರ ಕೂದಲು ಉಗುರುಗಳು ಆರೋಗ್ಯವಾಗಿರ್ತವೆ. ಗರ್ಭಿಣಿ ಅಂದರೆ ಪ್ರೆಗ್ನೆಂಟ್ ಮಹಿಳೆಯರಿಗೆ ಅಗತ್ಯವಿರುವ ಎಲ್ಲ ರೀತಿಯ ಪೌಷ್ಟಿಕಾಂಶಗಳು ಈ ನಾಟಿ ಕೋಳಿ ಮೊಟ್ಟೆಯಲ್ಲಿ ಸಿಗ್ತದೆ. ಇದರಲ್ಲಿರುವ ಪ್ರೋಟೀನ್, ಕ್ಯಾಲ್ಶಿಯಂ ಗರ್ಭಿಣಿಯರಿಗೆ ಮತ್ತು ಅವರ ಹೊಟ್ಟೆನಲ್ಲಿರುವಂಥ ಮಗುವಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತದೆ ಫ್ರೆಂಡ್ಸ್. ಇನ್ನು ಮೂಳೆ ಮುರಿದೋಗಿರುತ್ತಲ್ಲ, ಆ ಮೂಳೆ ಮುರಿದೋಗಿದ್ರೂ ಕೂಡ ಈ ನಾಟಿ ಕೋಳಿ ಮೊಟ್ಟೆ ಅದ್ಭುತವಾದ ಮನೆಮದ್ದು ಅಂತ ಹೇಳ್ಬೋದು. ಮುರಿದ ಮೂಳೆಗಳು ಬೇಗ ಕೂಡ್ಕೊಳ್ಳುತ್ತೆ, ಮೂಳೆಗಳು ಗಟ್ಟಿಯಾಗ್ತವೆ. ಮತ್ತು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಬೇಯಿಸಿದ ನಾಟಿ ಕೋಳಿ ಮೊಟ್ಟೆ ತಿಂದರೆ ಒಳ್ಳೆ ಪೌಷ್ಟಿಕಾಂಶ, ಕ್ಯಾಲ್ಸಿಯಂ ಸಿಗುತ್ತದೆ ಮತ್ತು ಆರೋಗ್ಯವಾಗಿರಲು ಸಹಾಯವಾಗುತ್ತದೆ ಫ್ರೆಂಡ್ಸ್. ದಿನಕ್ಕೆ ಒಂದು ಮೊಟ್ಟೆ ತಿಂದರೆ ಸಾಕು, ದೇಹಕ್ಕೆ ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ ಸಿಗುತ್ತದೆ. ಸೊ ಹಾಗಾಗಿ ಎಲ್ಲರೂ ನಾಟಿಕೋಳಿ ಮೊಟ್ಟೆ ತಿನ್ನಲು ಪ್ರಯತ್ನಿಸಿ ಫ್ರೆಂಡ್ಸ್. ಏಕೆಂದರೆ ಅದರಲ್ಲಿ ತುಂಬಾ ಒಳ್ಳೆಯ ಪೌಷ್ಟಿಕಾಂಶಗಳು ಸಿಗುತ್ತೆ, ಕ್ಯಾಲ್ಶಿಯಂ ಸಿಗುತ್ತೆ. ಅದರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅದಕ್ಕೆ ನಾಟಿಕೋಳಿ ಮೊಟ್ಟೆ ಮತ್ತು ನಾಟಿಕೋಳಿ ಎರಡಕ್ಕೂ ರೇಟ್ ಜಾಸ್ತಿ ಆಗಿದೆ ಫ್ರೆಂಡ್ಸ್. ಇದೇ ಇವತ್ತಿನ ವಿಷಯ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Take care.